ಶ್ರೀ ಗುರುಭ್ಯೋ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ ಯೂಟ್ಯೂಬ್ ಚಾನಲಲ್ಲಿ. ನಾನು ಯುಗಾದಿ ಹಬ್ಬದ ವರ್ಷ ಭವಿಷ್ಯದಲ್ಲಿ ಶನಿಯ ಬದಲಾವಣೆಯ ಗ್ರಹ ಫಲಗಳು ಹೆಂಗಿದೆ ಅಂತ ಹೇಳ್ತಿದ್ದೇನೆ. ಇದರಲ್ಲಿ Kanya ರಾಶಿಯವರಿಗೆ Kanya ರಾಶಿಯವರಿಗೆ ಸಪ್ತಮ ದೃಷ್ಟಿ ಇರುತ್ತೆ, ಶನಿಯ ದೃಷ್ಟಿ. ಶನಿಯ ದೃಷ್ಟಿಯಂತೂ Kanya ರಾಶಿಗಿದೆ. ಜನ್ಮದಲ್ಲಿ ಕೇತುಗ್ರಹ ಇದೆ. ಇದು ಬದಲಾವಣೆ ಆಗುವಂಥದ್ದು ಜೂನ್ ತಿಂಗಳವರೆಗೂ. ಇದೇ ಸ್ಥಿತಿ ಜೂನ್ ತಿಂಗಳವರೆಗೂ ಸಹ ನಿಮಗೆ ಮೈಕೈ ನೋವು, ಕೈಕಾಲು ನೋವು, ಪೆಟ್ಟು ಮಾಡ್ಕೊಳ್ಳೋದು, ಆಕ್ಸಿಡೆಂಟ್ಗಳಾಗೋದು, ಸಮಸ್ಯೆಗಳು, ಗೊಂದಲಗಳು, ದ್ವೇಷಕ್ಕೆ ಮಾಡುವಂಥವರು ಮತ್ತು ಶತ್ರು ಬಾಧೆಗಳು ಇವೆಲ್ಲವೂ ಸಹ ನಿಮ್ಮನ್ನು ಕಾಡ್ತಾ ಇರುತ್ತೆ. ಒಂದಲ್ಲ ಒಂದು ತೊಂದರೆಗಳನ್ನು ಕೊಡ್ತಾ ಇರುತ್ತೆ. ಶುಭ ಕಾರ್ಯಗಳೇ ಪ್ರಯತ್ನಿಸಿದ ಶುಭ ಕಾರ್ಯಗಳಲ್ಲಿ ಅಡೆತಡೆಗಳು, ಹಿನ್ನಡೆಗಳು ಎಲ್ಲವೂ ಸಹ ಆಗ್ತಾ ಇರುತ್ತೆ. ಯಾಕೆ ಅಂದರೆ ದೋಷದಲ್ಲಿರುವಂಥವನು ಕೇತುಗ್ರಹ ಬದಲಾವಣೆ ಕಾಣ್ತಾ ಇಲ್ಲ. Shani ಹೆಂಗೆ ಎರಡೂವರೆ ವರ್ಷಗಳ ಕಾಲ ಇರ್ತಾರೋ ಈ ಕೇತುಗ್ರಹ ರಾಹುಗ್ರಹನೂ ಹಂಗೆ ಇರ್ತಾರೆ. ಇವರು ಬದಲಾವಣೆಗಳನ್ನು ಗೊಳ್ಳೋದಿಲ್ಲ. ಇವರು ಈ ಬದಲಾವಣೆ ಆಗುವಂಥದ್ದು ಜೂನ್ ತಿಂಗಳಿಗೆ. ಅಲ್ಲಿವರೆಗೂ ನಿಂತ Kanya ರಾಶಿಯವರೆಗೆ ವ್ಯವಹಾರದಲ್ಲಿ ಸಮಸ್ಯೆಗಳು, ತೊಂದರೆಗಳು, ತಾಪತ್ರಗಳಿಂದಲೇ ಕೂಡಿರ್ತೀರಿ. ವಿವಾಹಾದಿ ಕಾರ್ಯಗಳಲ್ಲಿ ಅಡೆತಡೆಗಳು ಆಗ್ತಾ ಇರುತ್ತೆ. ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ ರಾಶಿಯಾಧಿಪತಿ ಬಂದು ಬುಧಗ್ರಹರಾಗಿರ್ತಾರೆ. ನೀವು ಸಹ ಮಾಡಬೇಕಾದ್ರೆ ಮಹಾವಿಷ್ಣು ಧ್ಯಾನವನ್ನು ಮಾಡಿ, ಅದರಿಂದ ನಿಮಗೆ ಎಷ್ಟು ಅನುಕೂಲವಾಗುತ್ತೆ. ಜೂನ್ ತಿಂಗಳಾದ್ಮೇಲೆ ನಿಮಗೆ ಈಗ ಎಷ್ಟು ಕಷ್ಟಗಳಿತ್ತು ಅಷ್ಟು ಲಾಭಕ್ಕೆ ತಿರುಗುತ್ತೆ. ಆಗ ಶುಭ ಕಾರ್ಯಗಳು ಹೇರಳವಾಗಿ ಅನುಕೂಲವಾಗುತ್ತೆ. ವ್ಯವಹಾರದಲ್ಲಿ ಬಿಸ್ನೆಸ್ಸಲ್ಲಿ ಅನುಕೂಲವಾಗುತ್ತೆ. ತಂದೆ ತಾಯಿಗಳ ಪ್ರೀತಿ ವಾತ್ಸಲ್ಯ ಸಿಗುತ್ತೆ. ಭಾಳ ಅನುಕೂಲವಾದಂಥದ್ದು ಜೂನ್ ತಿಂಗಳ ಮೇಲೆ ಸಿಗುತ್ತೆ. ಅಲ್ಲಿವರೆಗೂ ಇದೇ ರೀತಿ ವಾತಾವರಣ ಇರುತ್ತೆ. ಆದ್ದರಿಂದ ನಾನು ಹೇಳುವಂಥದ್ದು, ನಿಮ್ಮ ರಾಶಿಯಾಧಿಪತಿ ಬಂದು ಬುಧಗ್ರಹ ಆಗಿರ್ತಾರೆ, ದೋಷದಲ್ಲಿರುವಂಥ ಕೇತುಗ್ರಹ ಆಗಿರ್ತಾರೆ. ಮಹಾವಿಷ್ಣು ಧ್ಯಾನದಿಂದ ಎಲ್ಲವೂ ಸಹ ಸುಲಲಿತವಾಗಿ ಅನುಕೂಲವಾಗುತ್ತೆ ಅಂತ ಹೇಳ್ಬೋದು. ನಮಸ್ಕಾರ.